ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರ, ನಿಮಗೆಲ್ಲ ಗೊತ್ತೇ ಇದೆ, Ten Trees Film Production House an YouTube channel cinema ಆಸಕ್ತರಿಗೋಸ್ಕರ, ಅಂದರೆ ಸಿನಿಮಾ ರಂಗದಲ್ಲಿ ಹೆಜ್ಜೆ ಇಟ್ಟು ಇಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನುವ ಒಂದು ಅಚಲವಾದ ಒಂದು ಗುರಿಯನ್ನು ಇಟ್ಕೊಂಡು ಅದಕ್ಕೋಸ್ಕರ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇರೋಂಥವ್ರಿಗೋಸ್ಕರ ಸಿನಿಮಾ ಇಂಡಸ್ಟ್ರಿ ಹೀಗೆ ಹೀಗಿರುತ್ತೆ, ಒಂದು ಮೇಕಿಂಗ್ ಹೀಗಿರುತ್ತೆ, ಒಂದು ಸ್ಕ್ರಿಪ್ಟ್ ಹೀಗಿರುತ್ತೆ, ರಿಜಿಸ್ಟ್ರೇಷನ್ಸ್ ಹೀಗಿರುತ್ತೆ, ಪ್ರತಿಯೊಂದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ಒಂದು 2 ತಿಂಗಳು 3 ತಿಂಗಳಿಗೆ ಒಂದ್ಸರಿ ಒಂದು ಚಲನಚಿತ್ರ ತರಬೇತಿ ಶಿಬಿರ ಅಂತ ಒಂದು ಮಾಡಿಬಿಟ್ಟು ಒಂದು ಪ್ರಾಯೋಗಿಕವಾಗಿ ಒಂದು ಸ್ಕ್ರಿಪ್ಟ್ ರೈಟಿಂಗ್ ಹೇಗೆ, ರಿಜಿಸ್ಟ್ರೇಷನ್ಸ್ ಹೇಗೆ, ಒಂದು ಮೇಕಿಂಗ್ ಹೇಗೆ, ಒಂದು ಬಜೆಟ್ ಶೀಟ್ ತಯಾರು ಮಾಡೋಂಥದ್ದು ಹೇಗೆ, ಒಬ್ಬ ನಿರ್ಮಾಪಕರೊಂದಿಗೆ ಒಂದು ಕಥೆಯನ್ನು ಯಾವ ರೀತಿ ಹೇಳಬೇಕು, ಎಲ್ಲವನ್ನು ನಾನು ಒಂದು ಪ್ರಾಯೋಗಿಕ ತರಬೇತಿ ಶಿಬಿರಗಳಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾ ಇರ್ತೀನಿ. ಜೊತೆಗೆ ಏನೇ ಒಂದು ಡೌಟ್ಸ್ ಬಂದರೂ ಆ ಡೌಟ್ಸನ್ನು ಕ್ಲಿಯರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಈ ರೀತಿ ಸುಮಾರು ಒಂದು 10 ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ. ಕರೋನಾಗಿನ ಬಿಫೋರ್ ಮಾಡ್ತಾ ಇದ್ದೆ, ಕರೋನಾನಿಂದ ಮಾಡಿರಲಿಲ್ಲ. ಈಗ 2024ರಲ್ಲಿ ಒಂದು 4 ಶಿಬಿರಗಳನ್ನು ಮಾಡಿದೆ. ಒಂದೊಂದು ಶಿಬಿರಕ್ಕೂ 10-10 ಜನ ಶಿಬಿರಾರ್ಥಿಗಳು ಬಂದು ಕಲ್ತ್ಕೊಂಡು ಹೋದರು. ಸಕ್ರಿಯವಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ತೊಡ್ಕೊಂಡು ಹಲವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವರು ಗೊತ್ತಲ್ವಾ, ಕೆಲವರು ಸರ್ಟಿಫಿಕೇಟನ್ನು ಹಾಗೆ ಇಟ್ಕೊಂಡು ಕುಂತಿರ್ತಾರೆ. ಜೊತೆಗೆ ಇಲ್ಲಿ ಸರ್ಟಿಫಿಕೇಟ್ ಲೆಕ್ಕಕ್ಕೆ ಬರೋದಿಲ್ಲ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವುದೇ ಒಬ್ಬ ನಿರ್ಮಾಪಕರ ಹತ್ರ ಹೋದಾಗ ನಮ್ಮ ಹತ್ರ ಸರ್ಟಿಫಿಕೇಟ್ ಇದೆ ಅಂದರೆ ಅದಕ್ಕೆ ವ್ಯಾಲ್ಯೂ ಅಲ್ಲ, ನಿಮ್ಮಲ್ಲಿರೋ ಟ್ಯಾಲೆಂಟಿಗೆ ವ್ಯಾಲ್ಯೂ. ಹಾಗಾಗಿ ಆ ಒಂದು ಕಲಿಯುವಿಕೆ ಅನ್ನೋದು ಇಂಪಾರ್ಟೆಂಟ್. ಆ ಕಲ್ತ್ಕೊಳ್ಳೋದಕ್ಕೋಸ್ಕರ ನಮ್ಮ ಶಿಬಿರಗಳು ಇರುತ್ತೆ. ಈಗ ಬೆಂಗಳೂರಿನ ಹೊಸಕೋಟೆ, ಬೆಂಗಳೂರು ರೂರಲ್ ಡಿಸ್ಟಿಕ್ ಹೊಸಕೋಟೆಯಲ್ಲಿ ನಾನು ಇದೇ ಭಾನುವಾರ 12ನೇ ತಾರೀಕು ಒಂದು ಚಲನಚಿತ್ರ ನಿರ್ಮಾಣದ ಬಗ್ಗೆ ಚಲನಚಿತ್ರ ತರಬೇತಿ ಶಿಬಿರ ಅಂತ ಒಂದು how to make film, cinema ಒಂದು ನಿರ್ಮಾಣ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀನಿ. ಈ ಶಿಬಿರ ಏನಕ್ಕೆ ಅಂತಂದರೆ, ಬಹಳಷ್ಟು ಜನ ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು, ಸಿನಿಮಾ ಪ್ರೊಡ್ಯೂಸಿಂಗ್ ಮಾಡಬೇಕು, ಸಿನಿಮಾ ತಯಾರು ಮಾಡಬೇಕು, ನಾನು ಒಬ್ಬ ನಿರ್ಮಾಪಕ ಆಗಬೇಕು ಅಂತ ಬಹಳಷ್ಟು ಜನರಿಗೆ ಆಸೆ ಇರುತ್ತೆ. ಕೆಲವರೆಲ್ಲ ದುಡ್ಡನ್ನು ಹೊಂದಿಸ್ಕೊಂಡಿರ್ತಾರೆ, ಒಂದು 5-6 ಜನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ದುಡ್ಡನ್ನು ರೆಡಿ ಮಾಡ್ಕೊಂಡಿರ್ತಾರೆ. ಆದರೆ ಆ ಮಜಲುಗಳು ಅಂತಿದೆಯಲ್ಲ, ಆ ಸ್ಟೆಪ್ಸ್, ಫಸ್ಟ್ ಏನು, ಸೆಕೆಂಡ್ ಏನು, ಥರ್ಡ್ ಏನು, ಸಿನಿಮಾ ಪ್ರಾರಂಭ ಆದಾಗಿಂದ ಬಿಡುಗಡೆ ಆಗಿ ಅವರ ಅಮೌಂಟ್ ಅವ್ರಿಗೆ ರಿಟರ್ನ್ ಬರೋವರೆಗೂ ಏನೆಲ್ಲ ಸ್ಟೆಪ್ಸ್ ದಾಟಿ ಹೋಗಬೇಕು, ಸಿನಿಮಾ ಪ್ರಾರಂಭ ಮಾಡೋದಕ್ಕಿಂತ ಬಿಫೋರ್ ಪ್ರೀ ಪ್ರೊಡಕ್ಷನ್ ಅಂತ ಏನಿರುತ್ತೆ ಅದರಲ್ಲಿ ಏನೇನು ಸ್ಟೆಪ್ಸನ್ನು ದಾಟಿ ಹೋಗಬೇಕು, ಎಲ್ಲವನ್ನ ಅವ್ರಿಗೆ ಗೊತ್ತಿರಬೇಕು. ಅದಕ್ಕೋಸ್ಕರ ಏನು ಮಾಡ್ತಾರೆ ಅವರು, ಒಬ್ಬ ನಿರ್ದೇಶಕರನ್ನು ಕ್ಯಾಚ್ ಮಾಡ್ಕೊತಾರೆ. ನಿರ್ದೇಶಕರೇ, ನಾನು ನಿರ್ಮಾಣ ಮಾಡ್ತೀನಿ, ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಸೊ ನಿಮಗೆಲ್ಲ ಗೊತ್ತಿರುತ್ತೆ ಹೇಳಿ ಅಂತ. ಆದರೆ ನಿರ್ದೇಶಕ ಅನ್ನೋವನಿಗೆ ಎಲ್ಲ ಗೊತ್ತಿದ್ದರೆ ಸರಿ, ಇಲ್ಲ ಗೊತ್ತಿಲ್ಲದೆ ಇದ್ದರೆ ನಿರ್ಮಾಪಕನೂ ಹಾಳಾಗ್ತಾನೆ, ನಿರ್ದೇಶಕನೂ ಹಾಳಾಗ್ತಾನೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ಈ ಚಲನಚಿತ್ರ ನಿರ್ಮಾಣ ಒಂದು ತರಬೇತಿ ಶಿಬಿರದಲ್ಲಿ ನಿರ್ಮಾಣದ ಎಲ್ಲ ಸ್ಟೆಪ್ಸನ್ನು ಡೀಟೇಲ್ ಆಗಿ ನಾನು ಹೇಳ್ಕೊಡೋಕ್ಕೆ ಹೊರಡ್ತಾ ಇದ್ದೀನಿ. ಇದು 2100 ರೂಪಾಯಿ ಫೀಸ್ ಇರುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕ್ಲಾಸಸ್ ಸಮೇತ ಇರುತ್ತೆ. ಈ ಶಿಬಿರದಲ್ಲಿ ನಿಮಗೆ ಒಂದು ಫಸ್ಟ್ ಸ್ಟಾರ್ಟಿಂಗ್ ಒಂದು ರಿಜಿಸ್ಟ್ರೇಷನ್ಸ್, ಬ್ಯಾನರ್ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ ಫಸ್ಟ್ ಪ್ರಾರಂಭ. ಆಮೇಲೆ ಬ್ಯಾನರ್, ಮೊನ್ನೆ ಒಬ್ಬ ಹುಡುಗ ಯಾರೋ ಕೇಳಿದ, ಸರ್ ನಾನೊಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡಬೇಕು ಸರ್? ಬ್ಯಾನರ್ ಎಲ್ಲ ಮಾಡಬೇಕಪ್ಪ. ಬ್ಯಾನರ್ ಎಷ್ಟೋ ಸರ್, ನಮ್ಮೂರಿನಲ್ಲೇ ಸಮೃದ್ಧಿ ಫ್ಲೆಕ್ಸ್ ಅಂತಿದೆ ಸರ್, ಹಾಕ್ಕೊಟ್ಬಿಡ್ತಾರೆ. ಅಲ್ಲ ಮಾರಾಯ, ಅದೆಲ್ಲ ಬ್ಯಾನರ್ ಅಂತಂದರೆ, ಬ್ಯಾನರ್ ಅಂತಂದರೆ ನಿಮ್ಮ ಸಂಸ್ಥೆ ಹೆಸರು ಒಂದು ಇಟ್ಕೊಂಡು ಆ ಸಂಸ್ಥೆಯನ್ನು film chamber, Karnataka film chamber of commerce ಒಂದು ಸಂಸ್ಥೆ ಅನ್ನೋದಿದೆ, ಆ ಸಂಸ್ಥೆಯಲ್ಲಿ ನೋಂದಣಿ ಮಾಡಿಸೋವಂಥದ್ದು ಅಂತ ಹೇಳಿದೆ. ಹೌದು, ಹಂಗೆಲ್ಲ ಇದೆಯಾ ಸರ್ ಅಂತ ಕೇಳ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ಹುಡುಗ ಯಾರೋ ಕನಕಪುರದ ಕಡೆಯಿಂದ ಒಬ್ಬರು ಫೋನ್ ಮಾಡಿದರು, ಸರ್ ಸಿನಿಮಾ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಜೊತೆ ಮಾತಾಡಬೇಕು. ಅಲ್ಲ, ಏನು ಮಾತಾಡಬೇಕು ಹೇಳಪ್ಪ ಅಂತ. ಇಲ್ಲ ಸರ್, ಡೈರೆಕ್ಟಾಗಿ ಬಂದು ಮಾತಾಡಬೇಕು, ಯಾಕಂದರೆ ಬಹಳಷ್ಟು ಜನ ಬರ್ತಾ ಇರ್ತಾರೆ ಸರ್, ಫೋನ್ ಮಾಡ್ತಾರೆ, ನಿಮ್ಮ ಜೊತೆ ಮಾತಾಡಬೇಕು ಸರ್. ಸರಿ, ನಾನು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಹೋಗಿ ಎಲ್ಲ ಒಂದು ಕಡೆ ಕುಂತು ಬನ್ನಿಯಪ್ಪ ಅಂತ ಹೇಳ್ಬಿಟ್ಟು ಅವರೂ ಬರ್ತಾರೆ ದೂರದಿಂದ, ಸುಮಾರು ಸಾವಿರಾರು ಗಟ್ಟಲೆ ಬಸ್ ಚಾರ್ಜಲ್ಲಿ ಇಟ್ಕೊಂಡು. ಹ್ಞೂ ಹೇಳಪ್ಪ ನಾನು, ಹ್ಞೂ ನೀವೇ ಹೇಳಿ ಸರ್ ಅಂತ ಅವ್ರು ಹೇಳ್ತಾರೆ. ನಾನು ಏನು ಹೇಳೋದು, ಅವರೇ ಬಂದಿರ್ತಾರೆ ನಿಮ್ಮ ಜೊತೆ ಮಾತಾಡಬೇಕು ಅಂತ. ಏನು ಮಾತಾಡಪ್ಪ ಅಂತಂದರೆ ಏನಿಲ್ಲ, ಸುಮ್ಮನೆ ಕುಂತಿರ್ತಾರೆ. ಹಾಗಲ್ಲ, ಅದಕ್ಕೋಸ್ಕರ ಮೊನ್ನೆ ಒಬ್ಬ ಹುಡುಗ ಫೋನ್ ಮಾಡ್ದಾಗ ಕೇಳಿದೆ, ಏನು ಮಾತಾಡ್ಬೇಕು ಹೇಳು ಅಂತಂದ್ರೆ, ಇಲ್ಲ ಸರ್ ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ. ಇಲ್ಲ ಬಿಡಪ್ಪ ಬ್ಯುಸಿ ಇದ್ದೀನಿ ಅಂತಂದೆ. ಹಾಗಾಗಿ ಅಕಸ್ಮಾತ್ ನೀವು ಸಿನಿಮಾ ನಿರ್ಮಾಣ ಮಾಡಬೇಕು ತಾನೆ, ಇಂಥ ಶಿಬಿರಗಳಲ್ಲಿ ಪಾಲ್ಗೊಳ್ಳಿ, ಎಲ್ಲವನ್ನ ಡೀಟೇಲ್ ಹೇಳ್ಕೊಡ್ತೀವಿ ಸಂಪೂರ್ಣ. ನಿಮ್ಗೆ ಏನೇ ನೂರೊಂದು ಆಲೋಚನೆ ಬರಲಿ, ನೂರೊಂದು ಕ್ವಶನ್ ನಿಮ್ಮ ಮೈಂಡಲ್ಲಿ ಬರಲಿ, ನಾನು ಆನ್ಸರ್ ಮಾಡೋಕ್ಕೆ ನಾನು ಸಿದ್ಧ ಇದ್ದೇನೆ. ಈ ಥರ ಬ್ಯಾನರ್ ರಿಜಿಸ್ಟ್ರೇಷನಿಂದ ಹಿಡಿದು ಒಬ್ಬ ಆರ್ಟಿಸ್ಟ್ ಮತ್ತು ಟೆಕ್ನಿಷಿಯನ್ಸ್ ಅಗ್ರಿಮೆಂಟ್ಸಿಂದ ಹಿಡಿದು ಒಂದು ಸಿನಿಮಾ ಟೈಟ್ಲನ್ನ ಇಟ್ಕೊಂಡು ಅದನ್ನು ಪಬ್ಲಿಸಿಟಿ ಯಾವ ಥರ ಮಾಡ್ಕೋಬೇಕು, ಆ ಫಂಡ್ಸ್ ಎಲ್ಲ ನೀವು ಒಬ್ಬರೇ ನಿರ್ಮಾಪಕರಾಗಿದ್ದರೆ ಹೇಗೆ, ಹಲವಾರು ಜನ ಒಂದು 5-6 ಜನ 10 ಜನ ಸೇರಿ ಮಾಡ್ತಾಯಿದ್ರೆ ಹೇಗೆ, ಮತ್ತು ಸಿನಿಮಾ ನಿರ್ಮಾಣ ಯಾವ ರೀತಿ ಪ್ರಾರಂಭ, ಪ್ರೊಡಕ್ಷನ್ ಯಾವ ರೀತಿ ಮಾಡಬೇಕು ಅಂತ totally pre production, production, post production work ಮತ್ತು ಮಾರ್ಕೆಟಿಂಗ್, ಈ 4 ವಿಭಾಗಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋಕ್ಕೆ ಸಿದ್ಧ ಇದ್ದೀನಿ. ಆವಾಗ ನಿಮಗೆ ಈ 4 ವಿಭಾಗಗಳಲ್ಲಿ ನೀವು ಕಲ್ತಿದ್ದೇ ಆಗದಲ್ಲಿ ನಿಮಗೇನಾಗುತ್ತೆ ಅಂತಂದರೆ, ಸಿನಿಮಾ ನಿರ್ಮಾಣದ ಎಲ್ಲ ಮಜಲುಗಳನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಮುನ್ನಡೆದರೆ ಯಾವುದೇ ಒಬ್ಬ ನಿರ್ದೇಶಕ ಅನ್ನೋನು ನಿಮಗೆ ಬೇರೆ ಒಂದು ತಪ್ಪು ದಾರಿ ಇಡಿಸಿದಾಗ, ಹೀಗಲ್ಲ ಹೀಗೆ ನನಗೆ ಗೊತ್ತಿದೆ ವಿಷಯ ಅಂತ ಹೇಳ್ಬಿಟ್ಟು ನೀವು ಆಟೋಮೆಟಿಕ್ ಆಗಿ ಅವ್ರಿಗೂ ಹೇಳ್ಬೋದು. ನಿಮಗೆಲ್ಲ ಮಾಹಿತಿ ಗೊತ್ತಿದೆ ಅಂದಾಗ ಯಾವುದೇ ನಿರ್ದೇಶಕ ನಿಮಗೂ ಮೋಸ ಮಾಡೋಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಿರ್ದೇಶಕ ಅನ್ನೋವನು ಬಹಳಷ್ಟು ಜನ ಏನಪ್ಪ ಅಂತಂದರೆ, ಎಲ್ಲ ನಿರ್ದೇಶಕರು ಮೋಸ ಮಾಡೋದಿಲ್ಲ ಬಿಡಿ, ಕೆಲವ್ರು ಏನು ಮಾಡ್ತಾರೆ, ಹೊಟ್ಟೆಪಾಡಿಗೋಸ್ಕರ ಸಿನಿಮಾ ಇಂಡಸ್ಟ್ರಿಗೆ ಬಂದು ನಾನು ಇಲ್ಲೇನೋ ಒಂದು ಸಾಧನೆ ಮಾಡಬೇಕು, ಗೆಲ್ಲಬೇಕು, ಹಾಗೆ ಹೀಗೆ ಅಂತ ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ ಗೆಲ್ಲಬೇಕು ಗೆಲ್ಲಬೇಕು ಅಂದರೆ ಯಾವುದು ಸಿನಿಮಾ ಗೆಲ್ಲಬೇಕು, ನಿರ್ಮಾಪಕರನ್ನ ಗೆಲ್ಲಿಸಬೇಕು ಅಂತಲ್ಲ, ತಾನು ಗೆಲ್ಲಬೇಕು. ಯಾವ ರೀತಿ ಗೆಲ್ಲಬೇಕು ಅಂತಂದರೆ, ಈಗ ನಿರ್ಮಾಪಕ ಆದವನು ಒಂದು 10 ರೂಪಾಯಿ ಕೊಡ್ತಾನೆ ಅಂದ್ಕೊಳ್ಳಿ, ಇದು ಸಿನಿಮಾ, ಈ 10 ರೂಪಾಯಲ್ಲಿ ನಾನು ಸಿನಿಮಾ ಮಾಡಿಕೊಡಿ ಅಂತ ಹೇಳ್ತಾನೆ ಅಂದ್ಕೊಳ್ಳಿ. 10 ರೂಪಾಯಲ್ಲಿ 8 ರೂಪಾಯಿನ ತನ್ನ ಜೋಬ್ಗೆ ಹಾಕ್ಕೊಂಡು ತಾನು ಗೆಲ್ತಾನೆ. ಎಲ್ಲಿ ತಾನು ಒಂದು ಸೈಟ್ ತಗೊಳ್ಳೋದು, ಕಾರ್ ತಗೊಳ್ಳೋದು, ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೊಳ್ಳೋದು, ಇನ್ನು 2 ರೂಪಾಯಿ ಸಿನಿಮಾ ಮೇಲೆ ಹಾಕ್ತಾನೆ. ನಿರ್ಮಾಪಕನಿಗೆ ಆ ಲೆಕ್ಕ ಪರ್ಫೆಕ್ಟಾಗಿ ಹೇಳ್ತಾನೆ, ಸರ್ 10 ರೂಪಾಯಿ ಖರ್ಚಾಗ್ಬಿಟ್ಟಿದೆ, ಇನ್ನೂ 10 ರೂಪಾಯಿ ಇದ್ರೇ ಇದು ಕಂಪ್ಲೀಟ್ ಆಗುತ್ತೆ ಅಂತೇಳಿ. ಈ ರೀತಿ ಗೆಲ್ಲಕ್ಕೆ ಟ್ರೈ ಮಾಡ್ತಾರೆ ಬಹಳ ಜನ. ಅಂಥವರಿಂದ ನೀವು ಒಂದು ಅವರು ಏನೇ ಹೇಳಿದ್ರು ಹಂಗಲ್ಲ ಹೀಗೆ ನನಗೆ ವಿಷಯ ಗೊತ್ತಿದೆ ಅಂತ ಹೇಳೋದಕ್ಕೋಸ್ಕರ. ಎಕ್ಸಾಂಪಲ್, ನಮ್ಮ ಈ ಮುಗಿಲ ಮಲ್ಲಿಗೆ ಚಿತ್ರದಲ್ಲಿ ಒಬ್ಬರು ಪಾತ್ರ ಮಾಡಿದ್ರು. ಅವ್ರಿಗೆ ಯಾರೋ ಒಬ್ಬ ನಿರ್ದೇಶಕ ಅವ್ರ ಹತ್ರ 80 ಲಕ್ಷ ಕೊಡಿಸ್ಕೊಂಡು, ಆ ಹೀರೋ ಹತ್ರ 1.5 ಕೋಟಿ ಕೊಡಿಸ್ಕೊಂಡು, ಹೀರೋಯಿನ್ ಹತ್ರ 50 ಲಕ್ಷ ಕೊಡಿಸ್ಕೊಂಡು ಒಂದು ಸಿನಿಮಾವನ್ನು ನಿರ್ಮಾಣ ಮಾಡ್ತಾನೆ. ವರ್ಲ್ಡಲ್ಲೇ ಫೇಮಸ್ ಆಗುತ್ತೆ ನಮ್ಮ ಸಿನಿಮಾ ಅಂತೆಲ್ಲ ಹೇಳಿ ಎಲ್ಲ ಹೇಳ್ತಾನೆ. ನನಗೂ ಗೊತ್ತಿಲ್ಲ, ರೀಸೆಂಟಾಗಿ ಅವರು ನಮ್ಮ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ರು. ಆ ಪಾತ್ರ ಮಾಡುವಾಗ ನನಗೆ ಹೇಳಿದ್ದು, ಅವ್ರದ್ದೇ ಬ್ಯಾನರ್, ಯಾರ್ದು ಡೈರೆಕ್ಟರ್ದೇ ಬ್ಯಾನರು, ನಿರ್ಮಾಪಕ ಇವರಾದರೆ ಬ್ಯಾನರ್ ಬಂದು ಡೈರೆಕ್ಟರ್ದು. ಸರಿ, ಏನಾಗುತ್ತೆ, ಸಿನಿಮಾ ಎಲ್ಲ ಮಾಡ್ತಾರೆ, ರಿಲೀಸು ಮಾಡ್ತಾರೆ, ಸಿನಿಮಾ ಅಟ್ಟರ್ ಫ್ಲಾಪ್ ಆಗುತ್ತೆ. ಥಿಯೇಟ್ರ್ನಲ್ಲಿ ಕೇವಲ ಇವರ ಟೀಮ್ ಮಾತ್ರನೇ ಹೋಗಿ ಸಿನಿಮಾ ನೋಡ್ತಾ ಇರುತ್ತೆ. ಸಿನಿಮಾ ಸ್ಕ್ರೀನ್ ಮೇಲೆ ಫಿಗರ್ಗಳೇ ಕಾಣಿಸೋದಿಲ್ಲ, ಮಬ್ಬ ಮಬ್ಬಾಗಿ ಕಾಣಿಸ್ತಾ ಇರ್ತದೆ. ಸರಿ, ಸಿನಿಮಾ ಇನ್ನು ಹೋಯಿತು ಅಂಥೇಳಿ ಆ ನಿರ್ಮಾಪಕ 80 ಲಕ್ಷ ಹಾಕಿರೋ ನಿರ್ಮಾಪಕ ಸಾಯೋ ಆಲೋಚನೆಯನ್ನು ಮಾಡಿ ಲಾಸ್ಟಿಗೆ ತನ್ನ ಚಿಕ್ಕ ಮಕ್ಕಳು ಅಳ್ತಾ ಇದ್ದರೆ ಮಕ್ಕಳಿಗೋಸ್ಕರ ಆದರೂ ಬದುಕಬೇಕು ಅಂತೇಳಿ ಬದುಕುಳಿತಾನೆ. ಅವರು ಕಥೆಯನ್ನು ಹೇಳ್ಕೊಂಡು ಬಂದರು, ಈ ರೀತಿ ಆಯ್ತು ಸರ್ ನನ್ನ ಲೈಫಲ್ಲಿ ಅಂತ. ಹೌದಾ, ಹಾಗಾದರೆ ಆ ಸಿನಿಮಾ ನೋಡೋಣ ಅಂತ ನಾನು ಸಿನಿಮಾವನ್ನು ಯೂಟ್ಯೂಬಲ್ಲಿ ಹೊಡೆದು ನೋಡಿದೆ. ಆ ಸಿನಿಮಾಗೆ ನಾನು ಹಾಗಿದ್ದರೆ ಕೇವಲ 12 ಲಕ್ಷ ರೂಪಾಯಿನಲ್ಲಿ ಸಿನಿಮಾವನ್ನು ಟೋಟಲ್ ಮುಗಿಸ್ತಾ ಇದ್ದೆ, ಸೆನ್ಸಾರ್ ಮಾಡಿಸ್ತಾ ಇದ್ದೆ. ರಿಲೀಸ್ಗೆ ಒಂದು 10 ಲಕ್ಷ ರೂಪಾಯಿ ಇಟ್ಕೊಂಡ್ರು 22 ಲಕ್ಷದಲ್ಲಿ ಮಾಡ್ತಾ ಇದ್ದೆ. ಆದರೆ ಇವರು ಕಲೆಕ್ಟ್ ಮಾಡಿದ್ದು ಒಬ್ಬ ನಿರ್ಮಾಪಕ ಹತ್ರ 80 ಲಕ್ಷ, ಹೀರೋ ಹತ್ರ 1.5 ಕೋಟಿ, ಹೀರೋಯಿನ್ ಹತ್ರ 50 ಲಕ್ಷ. ಇವತ್ತು ಆ ನಿರ್ದೇಶಕ ಆಗಾಗ ನನಗೆ ಕಾಣ್ತಾ ಇರ್ತಾರೆ, ಕಾರು ಎಲ್ಲ ಇಟ್ಕೊಂಡು, ಓನ್ ಸ್ಟುಡಿಯೋ ಎಲ್ಲ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಈ ರೀತಿ ನಿರ್ದೇಶಕರಿಂದ ನೀವು ಬಚಾವಾಗ್ಬೋದು. ಯಾವಾಗ? ಸಿನಿಮಾ ನಿರ್ಮಾಣದ ಮಜಲುಗಳನ್ನು ಕಲ್ತ್ಕೊಂಡಾಗ. ಅಂಥ ಮಜಲುಗಳನ್ನು ಹೇಳ್ಕೊಡಕ್ಕೆ ಹೊರಟಿರೋದೇ ನಮ್ಮ ಚಲನಚಿತ್ರ ನಿರ್ಮಾಣ ಶಿಬಿರ. ಈ ಶಿಬಿರದಲ್ಲಿ ಪಾಲ್ಗೊಳ್ಳಿ, ಎಲ್ಲವನ್ನ ಕಲ್ತ್ಕೊಂಡು ನೀವು ಯಾವುದೇ ನಿರ್ದೇಶಕನೊಂದಿಗೆ ಸಿನಿಮಾ ಮಾಡಿ, ನನ್ನ ಸಪೋರ್ಟ್ ಇರುತ್ತೆ. ಇಂಡಸ್ಟ್ರಿ ಹಾಗಲ್ಲ ಹೀಗೆ ಅಂತ ಹೇಳಿ ಅವರು ಕರೆಕ್ಟಾಗಿ ಹೇಳ್ತಾ ಇದ್ದರೆ ಓಕೆ ಸರ್ ಅದು ಕರೆಕ್ಟಾಗಿದೆ ಅಂತ ಹೇಳ್ತೀನಿ. ಇಲ್ಲ ಅಂತಂದ್ರೆ ಹಂಗಲ್ಲ ಸರ್ ಹೀಗೆ ಮಾಡಿ ಅಂತ ನಿಮಗೆ ಒಂದು ಸಜೆಷನ್ ಕೊಡ್ತಾ ನಿಮ್ಮ ಆತ್ಮೀಯರಾಗಿ ನಾನು ಜೊತೆಗೂಡ್ತೀನಿ, ತೊಂದರೆ ಏನಿಲ್ಲ. ಒಂದು ಸಿನಿಮಾನ ನಿರ್ಮಾಣ ಮಾಡುವ ನಿಮ್ಮ ಕನಸನ್ನು ನನಸಾಗಿಸ್ಕೊಳ್ಳಿ. ಈ ಶಿಬಿರದಲ್ಲಿ ಪಾಲ್ಗೊಂಡು ಸಿನಿಮಾ ನಿರ್ಮಾಣದ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳಿ ಅಂತ ಕೇಳ್ತಾ ನಿಮ್ಮ RK Gandhi. ನಮಸ್ಕಾರ.